ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ graheshwara ಗಾರುಡಿಗೇಂದ್ರ.
ಮೈಸೂರು ಜನವರಿ ಹದಿನೇಳು ಕಾವೇರಿ ಕ್ರಿಯಾ ಸಮಿತಿ ಹೋರಾಟದ ಎಪ್ಪತ್ತೆರಡನೇ ದಿನದ ಪ್ರತಿಭಟನಾ ಧರಣಿಯಲ್ಲಿ ಪ್ರೊಫೆಸರ್ ನಿ ಗಿರಿಗೌಡರವರು ಬೆಂಬಲ ಸೂಚಿಸಿ ಬೇಲಿ ಎದ್ದು ಹೊಲ ಮೇಯ್ದಂತೆ ರಾಜ್ಯ ಸರ್ಕಾರ ತಮಿಳುನಾಡಿಗೆ ನೀರು ಬಿಟ್ಟು ತನ್ನ ಕರ್ತವ್ಯದಲ್ಲಿ ವಿಫಲವಾಗಿದೆ ಎಂದು ಕಿಡಿಕಾರಿದರು. ಇಂದಿನ ಧರಣಿ ಸತ್ಯಾಗ್ರಹದಲ್ಲಿ ಎಸ್ ಜಯಪ್ರಕಾಶ್, ಜೆಪಿ ಮೆಲ್ಲಳ್ಳಿ ಮಹದೇವಸ್ವಾಮಿ, ತೇಜೇಶ್ ಲೋಕೇಶ್ ಗೌಡ, ನಿರ್ಮಾಪಕರು ಹಾಗೂ ಡಾಕ್ಟರ್ ರಾಜ್ಕುಮಾರ್ ಕುಟುಂಬಸ್ಥರಾದ ಶ್ರೀನಿವಾಸ್, ಕೃಷ್ಣಪ್ಪ, ಸಿಎಚ್ ಶಿವಕುಮಾರ್ ಸಿಂಧುವಳ್ಳಿ, ಮಹದೇವಸ್ವಾಮಿ ಅಧ್ಯಕ್ಷರು ರಾಜ್ಕುಮಾರ್ KANNADA ಸೇನೆ, ರಘು ಹೆಬ್ಬಾಳ್ ಕಾರ್ಮಿಕ ಮುಖಂಡರು, ಪಿ ಹನುಮಂತೇಗೌಡ, ಎಂಎಚ್ ಹನುಮಂತಯ್ಯ, ಸಾಕಣ್ಣ ವರಕೋಡು, Bogadi Siddegowda, Shivanaykar, S Pushpavathi, K L Prabhakar, Narasimhegowda Pandavapura, Neha Srikrishna, Shubhashree, Nandish, H D Kote, K Manjula, Puttegowda, Bogadi Manjula, R B S Swamy Bogadi, Hala Puttegowda Bogadi, Anil Kumar M Totavadi, B J P S C ಮೋರ್ಚಾದ ಅಧ್ಯಕ್ಷರು, ಹೂಟಗಳ್ಳಿ ಮುಖಂಡರು ಶಿವಣ್ಣ, ಸಂಜಯ್, ಭಾಗ್ಯಮ್ಮ, ವಿದ್ಯಾರ್ಥಿ ಕ್ರಿಯಾ ಸಮಿತಿಯ ಸಂಜಯ್, ವಿಷ್ಣು, ಸಹನಾ, ಕಿರಣ್, ರಂಜಿತ್, ಮನೋಜ್, ಜೀವನ್ ರವರು ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
ಹೋರಾಟ,
ಯಾತಕ್ಕಾಗಿ ಹೋರಾಟ?
ನೀರಿಗಾಗಿ ಹೋರಾಟ, ಅವೈಜ್ಞಾನಿಕ
ಕ್ರಿಯಾ ಸಮಿತಿ ಹೋರಾಟಕ್ಕೆ ಕಾವೇರಿ ಕ್ರಿಯಾ ಸಮಿತಿ ಹೋರಾಟಕ್ಕೆ
ಜಯವಾಗಲಿ, ಜಯವಾಗಲಿ.
ಕಳೆದ ಎಪ್ಪತ್ತೆರಡು ದಿನಗಳಿಂದ ತುಂಬ ಉಗ್ರ ಹೋರಾಟಗಾರರಾದಂಥ ಶ್ರೀಮಾನ್ ಜೆ ಪಿ ಅವರ ನೇತೃತ್ವದಲ್ಲಿ ನಾಡಿಗೆ ನೀರಿನ ವಿಷಯದಲ್ಲಿ ಆಗಿರ್ತಕ್ಕಂಥ ಉಗ್ರವಾದ ಅನ್ಯಾಯಕ್ಕಾಗಿ ಹೋರಾಟವನ್ನು ನಡೆಸ್ತಾ ಇದ್ದಾರೆ. ಅವ್ರಿಗೆ ಎಲ್ಲ ಇದೆಲ್ಲ ಹೇಳಿರ್ತಕ್ಕಂಥ ಮಾತುಗಳೇ. ಅವ್ರಿಗೆ ನಾನು ಒಬ್ಬ ಕನ್ನಡಿಗನಾಗಿ ನಾಡಿನ ಕಣ್ಮಣಿಯಾಗಿರ್ತಕ್ಕಂಥ ನಮ್ಮ ಜನರಿಗೆ ಸರ್ಕಾರ ನಕಾರಾತ್ಮಕವಾಗಿ ಸಹಾಯವನ್ನು ಮಾಡಬೇಕು. ಸಹಾಯ ಅಲ್ಲ, ಅವರ ಕರ್ತವ್ಯವನ್ನು ನಿರ್ವಹಿಸಬೇಕು. ಅದಕ್ಕೆ ಬರಬೇಕಾದಂಥ ನೀರನ್ನು ಬಿಟ್ಟು ತಮ್ಮ ಅಧಿಕಾರದ ಆಸೆಗಾಗಿ ಅವರು ದೇಶವನ್ನ, ಜನರನ್ನ, ರೈತರನ್ನ ಅವರು ನಿರ್ಲಕ್ಷ್ಯ ಮಾಡಲಿಕ್ಕೆ ಹೋಗಬಾರದು. ಆದ್ರಿಂದ ಇವರೆಲ್ಲರ ಪರವಾಗಿ ಎಲ್ಲರೂ ಹೇಳಿದ್ದಾರೆ. ನಾನು ಕೂಡ ಸಾಹಿತಿಯಾಗಿ, ಸಾಹಿತಿಗಳ ಪರವಾಗಿ, ಕಲಾವಿದರ ಪರವಾಗಿ, ಸಾಮಾನ್ಯ ರೈತರ ಪರವಾಗಿ ಸರ್ಕಾರ ಈ ರೀತಿಯಾದಂಥ ಕಾರ್ಯಕ್ರಮವನ್ನು ನಡೆಸಬಾರದು. ಉಗ್ರವಾಗಿ ಅವ್ರನ್ನ ವಿರೋಧ ಮಾಡ್ತೀನಿ. ಅವರು ಇದಕ್ಕೆಲ್ಲಕ್ಕೂ ನಕಾರವನ್ನ ಹೇಳಿ ಅದಕ್ಕೆ ಸರಿಯಾದಂಥ ಕಾರ್ಯ ಸ್ಥಾನವನ್ನ, ಅವ್ರ ಗೌರವವನ್ನು ಕೊಡಬೇಕು ಅಂತೇಳಿ ರಾಜ್ಯ ಸರ್ಕಾರವನ್ನು ನಾನು ಉಗ್ರವಾಗಿ ವಿರೋಧಿಸ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ನಾವು ಯಾವಾಗಲೂ ಕೂಡ ಸಾಹಿತಿಗಳು, ಕಲಾವಿದರು ಅವರೆಲ್ಲ ಸೇರ್ಕೊಂಡೇ ಭರತ ಕಂಡಾಗ ಎಲ್ರಿಗೂ ನೀರು ಬೇಕಾಗಿರೋದೆ, ಎಲ್ರಿಗೂ ಇದೆಲ್ಲ ಸ್ಥಾನಮಾನ ಎಲ್ಲ ಬೇಕು, ಇದೆಲ್ಲವೂ ಬರಲಿ. ಅದಕ್ಕಾಗಿ ನಾವು ಸಾಹಿತಿಗಳಲ್ಲಿ ಉಗ್ರವಾಗಿ ಹೋರಾಟವನ್ನು ಮಾಡ್ತೀವಿ. ಅವರು ತಗೊಂಡಿರ್ತಕ್ಕಂಥ ನಿರ್ಣಯಗಳನ್ನು ಸರ್ಕಾರ ಉಗ್ರವಾಗಿ ಖಂಡಿಸ್ತೀವಿ.
ಏನು ಕಾವೇರಿ ನ್ಯಾಯ ಮಂಡಳಿ ಆಗಸ್ಟ್ ತಿಂಗಳಲ್ಲಿ ನೀರು ಬೇಕು ಅಂತ ತಮಿಳುನಾಡು ಖ್ಯಾತೆಯನ್ನ ತೆಗೆದು ಕಾವೇರಿ ನ್ಯಾಯ ಮಂಡಳಿಗೆ ಅಪೀಲನ್ನ ಕೊಡ್ತು. ಅವಾಗ ಕಾವೇರಿ ನ್ಯಾಯ ಮಂಡಳಿ ಬಂದು karnataka ಕ್ಕೆ ಐದು ಸಾವಿರ ಕ್ಯೂಸೆಕ್ಸ್ ಗಳನ್ನ ಒಂದು ತಿಂಗಳುಗಳ ಕಾಲ ಬಿಡಬೇಕು ಅಂತ ಆದೇಶವನ್ನ ಮಾಡ್ತು.
ಆದೇಶವನ್ನ ಮಾಡ್ತಾ ಇದ್ದಾಗೆ ರಾಜ್ಯ ಸರ್ಕಾರ ಮೇಲ್ಮನವಿ ಸಹ ನಾವು ಹೋಗದೆ, ಸುಪ್ರೀಂ ಕೋರ್ಟ್ಗೂ ಸಹ ಹೋಗದೆ ಏಕಾಏಕಿ ನಿರ್ಧಾರ ತಗೊಂಡು ತಮಿಳುನಾಡವರಿಗೆ ಏನು india ಒಕ್ಕೂಟ ಮಾಡ್ಕೊಂಡಿದೆ ಡಿ ಎಂ ಕೆ ಜೊತೆ, ಅವರ ಸಹಭಾಗಿತ್ವಕ್ಕೆ ಧಕ್ಕೆ ಆಗುತ್ತೆ ಅಂತ ಹೇಳ್ದೆ ಕೇಳದೆ ನೀರ್ನ ಬಿಡ್ಲಿಕ್ಕೆ ಶುರು ಮಾಡಿದ್ರು. ಅದಾದ ನಂತರ ಸುಪ್ರೀಂ ಕೋರ್ಟ್ ಸಹ ಅವೈಜ್ಞಾನಿಕ ತೀರ್ಪನ್ನು ಕೊಟ್ಟು ನಮ್ಮ ಕನ್ನಡಿಗರಿಗೆ ಮಾನಶಾಸನವನ್ನ ಬರೀತು, ಐದು ಸಾವಿರ ಕ್ಯೂಸೆಕ್ಸ್ ಪ್ರತಿನಿತ್ಯ ಬಿಡಬೇಕು ಅಂತ. ಇದು ನಮಗೆ ಕಳೆದ ನೂರ ಇಪ್ಪತ್ತು ವರ್ಷಗಳಿಂದ ನಮ್ಮ ಕನ್ನಡಿಗರಿಗೆ ಕಾವೇರಿ ವಿಷಯವಾಗಿ ಅನ್ಯಾಯ ಆಗ್ತಾನೆ ಬರ್ತಾ ಇದೆ. ಕನ್ನಂಬಾಡಿ ಕಟ್ಟೆ ಕಟ್ಟಿದ್ದು ನಮ್ಮ ಮಹಾರಾಜ ನಾಲ್ವಡಿ ಕೃಷ್ಣರಾಜ ಒಡೆಯರವರು. ಕಾವೇರಿ ನದಿ ಹುಟ್ಟದ್ ನಮ್ಮ ಜಾಗದಲ್ಲಿ, ಹಣ ನಮ್ದು, ಕೆಲಸ ಮಾಡಿದವ್ರು ನಮ್ದು, ನೀರು ಮಾತ್ರ ತಮಿಳುನಾಡಿಗೆ ಹೋಗ್ತಿದೆ. ಇದೆಂತ ವಿಪರ್ಯಾಸ ನಮ್ಮ ದೇಶದಲ್ಲಿ ಆಗ್ತಿದೆ. ನಾವು ನಿಜಕ್ಕೂ ಈ ಒಕ್ಕೂಟದ ವ್ಯವಸ್ಥೆಯಲ್ಲಿ ಇದೀವ ಅಂತ ನಮಗೆ ಆಶ್ಚರ್ಯ ಆಗ್ತಾ ಇದೆ. ಯಾಕಂದ್ರೆ ಯಾವುದೇ ಒಂದು ಒಕ್ಕೂಟದ ವ್ಯವಸ್ಥೆಯಲ್ಲಿದ್ರೆ ಅಕ್ಕಪಕ್ಕದ ನೆರೆಹೊರೆ ರಾಜ್ಯಗಳು ಅಣ್ಣ ತಮ್ಮಂದ್ರಂತೆ ಇರಬೇಕು. ಇಲ್ಲಿ ನೋಡಿದ್ರೆ ತಮಿಳುನಾಡು ಯಾವಾಗ್ಲೂ ಪದೇ ಪದೇ ಖ್ಯಾತೆ ತಗೊಂಡು ಮತ್ತೆ ಮೇಲ್ಗೆ ಸಾಧಿಸಕ್ಕೋಸ್ಕರ ಅಲ್ಲಿನ ಜನಗಳ ಹಾಗೂ ರೈತರನ್ನ ಓಲೈಕೆ ಮಾಡಕ್ಕೋಸ್ಕರ ಅವರಲ್ಲಿ ನೀರಿದ್ರು ಸಹ ನಮ್ಮಲ್ಲೇ ನೀರಿಲ್ಲದೆ ಸಹ ನಮಗೆ ನೀರು ಬಿಡಿ ನೀರು ಬಿಡಿ ಅಂತ ಪದೇ ಪದೇ ನಮಗೆ ತೊಂದರೆ ಕೊಡ್ತಾ ಇರೋದು ನಿಜಕ್ಕೂ ಖಂಡನೀಯ. ನಮ್ಮ ಕನ್ನಡಿಗರಿಗೆ ಒಂದು ಬಾರಿನೂ ಸಹ ಏನು ಕಾವೇರಿ ನ್ಯಾಯ ಮಂಡಳಿ ಆಗಕ್ ಮುಂಚೆ ಇತ್ತು, ಅವಾಗಲೇ ನಮ್ಮ ರಾಜ್ಯಕ್ಕೆ ಚೆನ್ನಾಗಿತ್ತು. ಅವಾಗ ಏನು ಮಾನ್ಯ ಪ್ರಧಾನಮಂತ್ರಿಗಳವರು ಎರಡು ರಾಜ್ಯಗಳ ಮುಖ್ಯಮಂತ್ರಿಗಳು ಹಾಗೂ ನೀರಾವರಿ ಸಚಿವರುಗಳನ್ನ ಸಭೆಯನ್ನ ಕರೆದು ಎಷ್ಟು ನೀರಿದೆ, ಇದರಲ್ಲಿ KARNATAKA ಕ್ಕೆ ಎಷ್ಟು ನೀರು ಬೇಕು, ತಮಿಳುನಾಡಿಗೆ ಎಷ್ಟು ನೀರು ಬೇಕು ಅಂತ ಇತ್ಯರ್ಥವನ್ನ ಮಾಡ್ತಾ ಇದ್ರು. ಆದ್ರೆ ಕಾವೇರಿ ನ್ಯಾಯ ಮಂಡಳಿ ಬಂದ ಮೇಲೆ ನಮಗೆ ಒಂದೇ ಒಂದು ಬಾರಿನೂ ನಮಗೆ ನಮಗೆ ನ್ಯಾಯ ಸಿಕ್ಕಿಲ್ಲ. ಪ್ರತಿ ಬಾರಿನೂ ನಮ್ಮ KARNATAKAಕ್ಕೆ ಕನ್ನಡಿಗರಿಗೆ ಕಾವೇರಿ ವಿಚಾರವಾಗಿ ಅನ್ಯಾಯ ಆಗ್ತಾ ಇದೆ. ಇದರ ಪರವಾಗಿ ಯಾವುದೇ ಒಬ್ಬ ರಾಜಕೀಯ ನಾಯಕರುಗಳಾಗ್ಬೋದು, ಮುಖ್ಯಮಂತ್ರಿಗಳಾಗ್ಬೋದು, ಒಬ್ಬರೇ ಒಬ್ಬರು ಸಹ ಇದರ ಬಗ್ಗೆ ದನಿ ಎತ್ತದೇ ಇರೋದು ನಿಜಕ್ಕೂ ಅತ್ಯಂತ ದುರಂತದ ಸಂಗತಿ. ತಮಿಳುನಾಡಲ್ಲಿ ನೋಡಿ ನೀವು ಎಲ್ಲ ಹೋಗಿ ಅಲ್ಲಿ ನೆಲ ಜಲ ಭಾಷೆ ಪರ ಅಂತಂದ್ರೆ ಹೆಂಗೆ ಎಲ್ಲ ನಾಯಕರುಗಳು ರಾಜಕೀಯ ಪ್ರತಿನಿಧಿಗಳು ಒಗ್ಗೂಡ್ತಾರೆ. ಆದ್ರೆ ನಮ್ಮ ರಾಜ್ಯದಲ್ಲಿ ಯಾಕೆ ಹಾಗೆ ಒಗ್ಗೂಡಲ್ಲ ನೆಲ ಜಲ ಭಾಷೆ ಅನ್ನಾಗ? ಸೊ ಈಗಲಾದ್ರೂ ದಯಮಾಡಿ ಎಲ್ಲ ನಮ್ಮ ಶಾಸಕರುಗಳು, ಸಂಸದರು, ರಾಜ್ಯಸಭಾ ಸದಸ್ಯರುಗಳಿದ್ರ ಎಲ್ಲ ಈಗಾಗಲೇ ನೀರನ್ನ ಬಿಟ್ಟು ಎಪ್ಪತ್ತೈದು ಭಾಗ ನೀರೋಟಾಗಿದೆ, ಇದು ಇಪ್ಪತ್ತೈದೇ ಭಾಗ ಇರೋದು. ಈಗಾಗಲೇ ಬೆಂಗಳೂರಿನಲ್ಲಿ ಕಳೆದ ಹದಿನೈದು ದಿನಗಳಿಂದ ಎರಡು ಮೂರು ದಿನಗಳಿಗೊಮ್ಮೆ ನೀರು ಬಿಡ್ತಾ ಇದ್ರೆ ಹಾಗೂ ಎಷ್ಟೊಂದು ಏರಿಯಾಗಳಿಗೆ ಟ್ಯಾಂಕರ್ ನಲ್ಲಿ ತಂದು ನೀರು ತುಂಬಿಸಲಾಗ್ತಿದೆ. ಈಗ ನಮ್ಮ ಮೈಸೂರಲ್ಲೂ ಸಹ ನಾವು ನೋಡಿದಾಗೆ ಕಳೆದ ಒಂದು ವಾರಗಳಿಂದ ಎರಡು ಮೂರು ದಿನಕ್ಕೊಮ್ಮೆ ನೀರು ಬಿಡ್ತಾ ಇದ್ದಾರೆ. ಕೆ ಆರ್ ಎಸ್ ಡ್ಯಾಮ್ ಬಂದು ತೊಂಬತ್ತಡಿ ಹತ್ತಿರ ಬರ್ತಾ ಇದೆ. ಇನ್ನೊಂದು ಐದು ಹತ್ತು ಅಡಿ ಕೆಳಗಡೆ ಹೊಟ್ಟೋದ್ರೆ ಡೆಡ್ ಸ್ಟೋರೇಜ್ ಆಗುತ್ತೆ, ಕುಡಿಲಿಕ್ಕೂ ನೀರು ಸಿಗಲ್ಲ. ಇದನ್ನ ದಯಮಾಡಿ ಮೈಸೂರಿಗರೆಲ್ಲ, ಕನ್ನಡಿಗರೆಲ್ಲ ಏನು ಕಾವೇರಿ ಕೊಳ್ಳಗಳಿದ್ದೀವಿ ಇವರೆಲ್ಲ ಗಮನ ಹರಿಸಬೇಕು. ಇನ್ನೊಂದು ಹದಿನೈದು ದಿನ ಇಪ್ಪತ್ತು ದಿನ ಕಳೆದ್ರೆ ಬೇಸಿಗೆ ಫೆಬ್ರವರಿ ಶುರು ಆದ್ರೆ ನಮಗೆ ನೀರೇ ಇರಲ್ಲ.
ಇದು ಇಷ್ಟೆಲ್ಲ ಆದ್ರೂ ಸಹ ನಮ್ಮ ರಾಜ್ಯ ಸರ್ಕಾರಕ್ಕೆ ಕಣ್ಣಿಲ್ಲ, ಕಿವಿ ಇಲ್ಲ. ಮಾನ್ಯ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಇದೇ ಚುನಾವಣೆಗೆ ಮುಂಚೆ, ಅವರು ಅಧಿಕಾರಕ್ಕೆ ಬರೋಕ್ ಮುಂಚೆ ಮೇಕೆದಾಟು ಪಾದಯಾತ್ರೆಯನ್ನ ಮಾಡಿದ್ರು. ನಾವು ರೈತರ ಪರವಾಗಿರ್ತೀವಿ, ನಾಡಿನ ನೆಲ ಜಲ ಭಾಷೆ ಪರವಾಗಿರ್ತೀವಿ ಅಂತ ದೊಡ್ಡದಾಗಿ ಪಾದಯಾತ್ರೆಯನ್ನ ಮಾಡಿದ್ರು ವಿರೋಧ ಪಕ್ಷದಲ್ಲಿದ್ದಾಗ. ಆದ್ರೆ ಈಗೇನ್ ಮಾಡ್ತಾ ಇದ್ರ ನೀವು? ಅಧಿಕಾರಕ್ಕೆ ಬಂದ ಮೇಲೆ ನಿಮ್ಗೆ ಹೇಳಿದ್ದು ಮೇಕೆದಾಟು ಯೋಜನೆ ಮತ್ತೆ ನೆಲ ಜಲ ಭಾಷೆ ಬಗ್ಗೆ ಎಲ್ಲ ಮರ್ತೋಯ್ತಾ ನಿಮ್ಗೆ. ನೀವು ಬರೀ ಸುಳ್ಳು ಬೂಟಾಟಿಕೆಗಳನ್ನ ಹೇಳ್ಕೊಂಡು ನಿಮ್ಮ ರಾಜಕೀಯ ಹಿತಾಸಕ್ತಿಗೋಸ್ಕರ ವಿರೋಧ ಪಕ್ಷದಲ್ಲಿದ್ದಾಗ ಒಂದ್ ರೀತಿ, ಅಧಿಕಾರದಲ್ಲಿದ್ದಾಗ ಒಂದ್ ರೀತಿ, ಈ ರೀತಿ ಧೋರಣೆಯನ್ನ ಮಾಡ್ತಾ ಇದ್ದೀರ. ಇದನ್ನೆಲ್ಲ ನಮ್ಮ ಕನ್ನಡಿಗರು ನೋಡ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ನಿಮಗೆ ತಕ್ಕ ಪಾಠವನ್ನ ರೈತರು ಹಾಗೂ ಕನ್ನಡಿಗರು, ನಿಮಗೆ ಮತ ಹಾಕ್ತಂತವ್ರು ನಿಮಗೆ ತಕ್ಕ ಪಾಠವನ್ನ ಕಲಿಸೇ ಕಲಿಸ್ತಾರೆ. ಈಗಲೂ ಸಹ ಇನ್ನೂ ಕಾಲ ಮಿಂಚಿಲ್ಲ. ಈಗೇನು ಇನ್ನೂ ನೀರು ಹೋಗ್ತಾ ಇದೆ. ಸುಪ್ರೀಂ ಕೋರ್ಟ್ಗೆ ಈಗಲೇ ನೀವು ಮೇಲ್ಮನವಿಯನ್ನ ಹಾಕಿ ಕಾವೇರಿ ಕೊಳ್ಳೆಗಳಲ್ಲಿ ಏನು ನೀರು ಇದೆಯಾ ಇಲ್ವಾ ಅಂತ ತಜ್ಞರ ಸಭೆಯನ್ನ ಕರೆಸಿ ತಮಿಳುನಾಡಿಗೆ ಮನವರಿಕೆ ಮಾಡ್ಕೊಡಿ, ಸುಪ್ರೀಂ ಕೋರ್ಟ್ಗೆ ಮನವರಿಕೆ ಮಾಡ್ಕೊಡಿ. ನಮಗೆ ಅಲ್ಲಿ ಕುಡಿಯಲೇ ನೀರಿಲ್ಲ, ನೀವು ತಮಿಳುನಾಡಿಗೆ ಮೂರನೇ ಬೆಳೆಗೆ ನೀರು ಕೊಡ್ತಾ ಇದ್ರ, ಇದು ನ್ಯಾಯ ನ್ಯಾಯ ಸ್ವಾಮಿ ಅಂತ ಕೇಳಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. Shreegari ನಿಮ್ಮ ಮನದಾಳದ ಗರಿ. ನಮಸ್ಕಾರ.
Shreegari ನಿಮ್ಮ ಮನದಾಳದ ಗರಿ. Shreegari ನಿಮ್ಮ ಭಾವನೆಗಳ ಗರಿ. Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 ನಿಮ್ಮ ಮನದಾಳದ ಗರಿ.